ಚಿಕ್ಕಮಗಳೂರಿನಲ್ಲಿ ಮಳೆಗೆ ಕೊಚ್ಚಿ ಹೋಗಿದೆ ಸೇತುವೆ. ಸೇತುವೆಗೆ ಅಳವಡಿಸಿದ್ದ ಪೈಪ್ಗಳು ಎಲ್ಲವೂ ಕೂಡ ಚೆಲ್ಲಾಪಿಲ್ಲಿಯಾಗಿದ್ದು ಕಡವಂತಿ ಬಸಾಪುರಕ್ಕೆ ಸಂಪರ್ಕವನ್ನ ಕಲ್ಪಿಸುವಂತಹ ಸೇತುವೆನೇ ಈಗ ಕೊಚ್ಚಿ ಹೋಗಿದೆ. ಅಲ್ಲಿ ಪೈಪ್ಗಳು ಎಲ್ಲವೂ ಕೂಡ ಚೆಲ್ಲಾಪಿಲ್ಲಿಯಾಗಿದೆ. ರಸ್ತೆ ಕೊಚ್ಚಿ ಹೋಗಿ ಸಂಪೂರ್ಣ ಸಂಪರ್ಕವೇ ಕಡಿತ ಆಗಿರೋದು. ರಸ್ತೆಯ ಮೇಲೆ ತುಂಬಿ ಹರಿತಾ ಇದೆ ನೀರು. ಈಗ ನೀವು ನೋಡ್ತಾ ಇದ್ದೀರಲ್ಲ ದೃಶ್ಯಗಳಲ್ಲಿ, ನಾವು ನಿಮಗೆ ತೋರಿಸ್ತೀವಿ ಈಗ ಯಾವ ರೀತಿ ಆಗಿದೆ ಅಲ್ಲಿನ ಪರಿಸ್ಥಿತಿ ಅಂತ ಹೇಳಿ. ನೋಡ್ತಾ ಇದ್ದೀರಲ್ಲ, ಈಗಾಗಲೇ ಅಲ್ಲಿ ರಸ್ತೆ ಇದೆಯಾ ಇಲ್ವಾ, ಸೇತುವೆ ಇತ್ತಾ ಇಲ್ವಾ ಅನ್ನೋದೇ ಕೂಡ ಗೊತ್ತಾಗ್ತಿಲ್ಲ. ಆ ಮಟ್ಟಿಗೆ ಕೊಚ್ಚಿ ಹೋಗಿದೆ, ಮಳೆಗೆ ಕೊಚ್ಚಿ ಹೋಗಿದೆ ಕಡವಂತಿ ಸೇತುವೆ. ಜನ ಸಂಪರ್ಕವೇ ಅಲ್ಲಿ ಕಟ್ಟಾಗಿದೆ. ಯಾರು ಕೂಡ ಆ ಕಡೆ ಈ ಕಡೆ ಇನ್ನೊಂದು ಗ್ರಾಮಕ್ಕೆ ಹೋಗೋದಿಕ್ಕೂ ಕೂಡ ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಕಡವಂತಿ ಬಾಸಾಪುರ ಸಂಪರ್ಕ ಸೇತುವೆ ಅಲ್ಲಿ ಕೊಚ್ಚಿ ಹೋಗಿರುವಂತಹ ಪರಿಣಾಮ ಜನಸಂಪರ್ಕವೇ ಈಗ ಕಟ್ಟಾಗಿದೆ. ಕೇರಳದ ವಯನಾಡಿನಲ್ಲಿ ಭರ್ಜರಿ ಮಳೆಯ ಹಿನ್ನೆಲೆಯಲ್ಲಿ ನಂಜನಗೂಡು ಬಳಿ ಕಪಿಲಾ ನದಿಯಲ್ಲಿರುವ 16 ಕಾಲು ಮಂಟಪ ಮುಳುಗಡೆಯಾಗಿದೆ. ಕಪಿಲಾ ನದಿಗೆ ಇಳಿಯದಂತೆ ಮೈಕ್ ಮೂಲಕ ಸಾರ್ವಜನಿಕ ಜಾಗೃತಿಯನ್ನ ಮೂಡಿಸಲಾಗಿದೆ. ಕಪಿಲಾ ನದಿಯಲ್ಲಿರುವಂತಹ ಕಾಲು ಮಂಟಪ ಅಲ್ಲಿ ಮುಳುಗಡೆಯಾಗಿರುವಂತಹ ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಿ. 16 ಕಾಲು ಮಂಟಪ ಈಗ ಅಲ್ಲಿ ಮುಳುಗಡೆಯಾಗಿರೋದು ಕಾರಣ ಈಗಾಗಲೇ ಕೇರಳದ ವಯನಾಡಿನಲ್ಲಿ ಭರ್ಜರಿ ಮಳೆ ಆಗ್ತಾ ಇದೆ. ಆ ಪರಿಣಾಮ, ಅದರ ಪರಿಣಾಮ ಇಲ್ಲಿ ಆಗ್ತಾ ಇರುವಂತದ್ದು. ನಂಜನಗೂಡು ಬಳಿ ಇರುವ ಕಪಿಲಾ ನದಿಯಲ್ಲಿರುವ 16 ಕಾಲು ಮಂಟಪ ಮುಳುಗಡೆ ಆಗಿರುವಂತಹ ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀರಾ. ಹಾಗಾಗಿ ಕಪಿಲಾ ನದಿಗೆ ಯಾರು ಜನರು ಇಳಿಬಾರದು ಅಂತ ಹೇಳಿ ಮೈಕ್ ಮೂಲಕ ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಅಲ್ಲಿ ಮಾಡಲಾಗ್ತಾ ಇದೆ. ಅಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ, ನಂಜನಗೂಡಿನ ಶ್ರೀಕಂಠೇಶ್ವರ ಸನ್ನಿಧಾನದಲ್ಲಿರುವ ಕಪಿಲಾ ನದಿ ದಡದಿಂದಾನೇ ನಮ್ಮ ರಿಪೋರ್ಟರ್ ಆನಂದ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಈಗ ಕಬಿನಿ ಜಲಾಶಯದಿಂದ ಸುಮಾರು 25,000 ಕ್ಯೂಸೆಕ್ ನೀರನ್ನ ಕಪಿಲಾ ನದಿಗೆ ಹೊರಬಿಟ್ಟಿರುವಂತದ್ದು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ನಾನೀಗ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಕಪಿಲಾ ನದಿಯ ಅಂದ್ರೆ ನಂಜುಂಡೇಶ್ವರ ದೇವಸ್ಥಾನದ ಕಪಿಲಾ ನದಿ ಬಳಿ ಇದ್ದೇನೆ. ದೃಶ್ಯದಲ್ಲಿ ಈಗ ನೋಡ್ತಾ ಇರ್ಬೋದು, ಇದು ಕಪಿಲಾ ನದಿ ಮೈತುಂಬಿ ಹರಿಯುತ್ತಿರುವಂತಹ ದೃಶ್ಯ. ಅಂತಂದ್ರೆ ಏನು, ಪ್ರತಿ ವರ್ಷವೂ ಕೂಡ ವಯನಾಡಿನಲ್ಲಿ ಉತ್ತಮ ಮಳೆಯಾದಂತಹ ಸಂದರ್ಭದಲ್ಲಿ ಕಬಿನಿ ಜಲಾಶಯದಿಂದ ಅತಿ ಹೆಚ್ಚು ನೀರನ್ನು ಹೊರಬಿಡಲಾಗ್ತದೆ. ಈ ಬಾರಿಯೂ ಕೂಡ ಸುಮಾರು 25,000 ಕ್ಯೂಸೆಕ್ ನೀರನ್ನು ಹೊರಬಿಡಲಾಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಅದು ಏನು ವಿಶ್ವಪ್ರಸಿದ್ಧ ನಂಜನಗೂಡು ನಂಜುಂಡೇಶ್ವರನ ತಪ್ಪಲಿನಲ್ಲಿರುವ ಕಪಿಲಾ ನದಿಯ ಮಂಟಪ ಅಂತಲೇ ಹೇಳ್ಬೋದು. 16 ಕಂಬದ ಮಂಟಪ. ಇದೀಗ ಆ ಮಂಟಪ ಕೂಡ ಮುಳುಗಡೆ ಆಗ್ತಾ ಇರುವಂಥದ್ದು. ಅಂದರೆ ಭಾಗಶಃ ಒಂದು ಮುಕ್ಕಾಲು ಭಾಗ ಈಗಾಗಲೇ ಮುಳುಗಡೆ ಆಗಿದೆ. ಅಲ್ಲದೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಟ್ಟಿದೆ. ಆದರೆ ಈ ವಿಶ್ವಪ್ರಸಿದ್ಧ 16 ಕಂಬದ ಮಂಟಪ ಏನಿದೆ ಇದು ಕೂಡ ಮುಳುಗಡೆ ಆಗುತ್ತೆ. ಅಲ್ಲದೆ ಈಗಾಗಲೇ ಏನು ನದಿಯ ತಪ್ಪಲಿನಲ್ಲಿ ಆಡಳಿತ ಮಂಡಳಿ ಕೆಲವು ಅನೌನ್ಸ್ಮೆಂಟ್ ಕೂಡ ಮಾಡಲಾಗಿದೆ. ಅಂತಂದ್ರೆ ಏನು, ಕಪಿಲಾ ನದಿ ಭಾಗಕ್ಕೆ ಜನರನ್ನ ಕೂಡ ಯಾರನ್ನು ಬಿಡಬಾರ್ದು ಅನ್ನುವಂಥದ್ದು. ಅದಕ್ಕಾಗಿ ಏನು ಸ್ನಾನಘಟ್ಟೆ ಮುಳುಗಡೆ ಆಗಿದೆ, ಇಲ್ಲಿ ಬ್ಯಾರಿಕೇಡ್ ಅನ್ನು ಕೂಡ ಅಳವಡಿಕೆ ಮಾಡಲಾಗಿದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ, ಸಾರ್ವಜನಿಕರು ಕೂಡ ಕಪಿಲಾ ನದಿಯ ದಂಡೆಯಲ್ಲಿ ನಿಂತು ಇಲ್ಲಿ ನದಿಯನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಿರುವಂಥದ್ದು. ಅಲ್ಲದೆ ನೀವು ಈಗ ನನ್ನ ಎಡಭಾಗದ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರ್ಬೋದು, ಇದು ಮೈಸೂರು ಮತ್ತು ನಂಜನಗೂಡಿನ ಏನು ಸಂಪರ್ಕ ಸಾಧಿಸುವಂತಹ ಸೇತುವೆ. ಈ ಸೇತುವೆ ಈಗಾಗಲೇ ಭಾಗಶಃ ಮುಕ್ಕಾಲು ಭಾಗ ಸೇತುವೆ ಅಂಚಿನಲ್ಲಿ ಕಪಿಲಾ ನದಿ ಹರಿಯುತ್ತಿರುವಂಥದ್ದು. ಅಲ್ಲದೆ ಇನ್ನು 3-4 ದಿನಗಳಲ್ಲಿ ಏನಾದರೂ ಹೆಚ್ಚಿನ ಕ್ಯೂಸೆಕ್ಸ್ ನೀರನ್ನು ಕಬಿನಿ ಜಲಾಶಯದಿಂದ ಬಿಟ್ಟಿದೆ. ಆದರೆ ಸೇತುವೆ ಸಹ ಮುಳುಗಡೆಯಾಗುವ ಎಲ್ಲ ಲಕ್ಷಣಗಳು ಕೂಡ ಇರುವಂಥದ್ದು. ಅಲ್ಲದೆ ಈಗಾಗಲೇ ವಯನಾಡಿನಲ್ಲಿ ಉತ್ತಮ ಮಳೆ ಆಗ್ತಾ ಇರೋದ್ರಿಂದ ಕಬಿನಿ ಜಲಾಶಯ ಕೂಡ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಇನ್ನೇನು ಒಂದು ಅಡಿ ಮಾತ್ರ ಭರ್ತಿಗೆ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ Anand KS, News 18 Nanjangud, Mysuru.
ರಾಜ್ಯಾದ್ಯಂತ ಮಳೆ ಈಗ ಜಾಸ್ತಿ ಆಗ್ತಾ ಇದೆ. ಉಸ್ತುವಾರಿ ಸಚಿವರೇ ಗೈರಾಗಿರೋದು, ಜಿಲ್ಲೆಗಳಲ್ಲಿ ಸರಣಿ ಅವಾಂತರಗಳು ಆಗ್ತಾ ಇದೆ. ಆದ್ರೆ ಕೇಳೋರೇ ಇಲ್ಲ. ಆ ಭಾಗದ ಜನರ ಪರಿಸ್ಥಿತಿ ಏನು, ಸಮಸ್ಯೆಗಳು ಏನು, ಏನು ಆಗ್ತಾ ಇದೆ ಅಲ್ಲಿ ಅನ್ನೋದ್ರ ಬಗ್ಗೆ ಉಸ್ತುವಾರಿ ಸಚಿವರುಗಳೇ ಇಲ್ಲ. ಜನರ ಸಂಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ ಉಸ್ತುವಾರಿಗಳು. ಈಗ ಕಳೆದ 2 ವಾರಗಳಿಂದಲೂ ನಿರಂತರವಾಗಿ ಮಳೆ ಸುರಿತಾ ಇದೆ. ಮಳೆ ಅಬ್ಬರವನ್ನ ಮಾಡ್ತಾ ಇದೆ. ಮುಂಗಾರು ಮಳೆ ಸಾಕಷ್ಟು ಸಮಸ್ಯೆಗಳನ್ನ ತಂದೊಡ್ತಾ ಇದೆ. ಇಷ್ಟೆಲ್ಲ ಆದ್ರೂ ಕೂಡ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಒಂದೇ ಒಂದು ಸಭೆಯನ್ನು ಕೂಡ ನಡೆಸ್ತಾ ಇಲ್ಲ ಉಸ್ತುವಾರಿ ಸಚಿವರುಗಳು. ಏಕಾಏಕಿ ಮಳೆಯಿಂದ ಹಲವು ಕಡೆ ನೆರೆ ಪರಿಸ್ಥಿತಿಯೇ ನಿರ್ಮಾಣ ಆಗಿದೆ. ಪುನರ್ವಸು ಮಳೆಗೆ ಜನ ತತ್ತರಿಸಿ ಹೋಗಿದ್ದಾರೆ. ನೆರೆಯಾಗಿದೆ, ಮನೆಗಳು ಜಲಾವೃತ ಆಗಿದೆ, ರಸ್ತೆ ಸಂಪರ್ಕವೇ ಕಟ್ಟಾಗಿದೆ, ಸೇತುವೆಗಳೇ ಅಲ್ಲಿ ಕೊಚ್ಚಿ ಹೋಗ್ತಾ ಇದೆ. ಆದ್ರೆ ಉಸ್ತುವಾರಿ ಸಚಿವರುಗಳು ಆಯಾ ತಮ್ಮ ಜಿಲ್ಲೆಗಳಿಗೆ ಹೋಗ್ತಾ ಇಲ್ಲ, ಅಲ್ಲಿ ಏನ್ ಸಮಸ್ಯೆ ಆಗಿದೆ ಅನ್ನೋದನ್ನ ನೋಡ್ತಾ ಇಲ್ಲ. ಉಸ್ತುವಾರಿ ಸಚಿವರೇ ಒಮ್ಮೆ ಜಿಲ್ಲೆಗಳಿಗೆ ಹೋಗಿ, ದಕ್ಷಿಣ ಕನ್ನಡದಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಇಲ್ಲಿನ ಉಸ್ತುವಾರಿ ಸಚಿವರಾಗಿರುವ ದಿನೇಶ್ ಗುಂಡೂರಾವ್ ಅವರು ದಕ್ಷಿಣ ಕನ್ನಡಕ್ಕೆ ಭೇಟಿ ಕೊಟ್ಟಿಲ್ಲ, ಆ ಭಾಗದ ಸಮಸ್ಯೆಯನ್ನ ನೋಡಿಲ್ಲ. ಉಡುಪಿ ಸಚಿವೆ ಆಗಿರುವಂತಹ, ಉಡುಪಿ ಉಸ್ತುವಾರಿ ಸಚಿವೆ ಆಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಆ ಕಡೆ ಮುಖ ಮಾಡಿಲ್ಲ. ಈಗಾಗಲೇ ಯಶ್ಪಾಲ್ ಸುವರ್ಣ ಅವರು ಕೂಡ ಅದೇ ವಿಚಾರವನ್ನ ಪ್ರಸ್ತಾಪ ಮಾಡಿರುವಂತದ್ದು. ಅಲ್ಲಿ ಎಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದೆ ಇನ್ನೂ ಕೂಡ ಬಂದಿಲ್ಲ. ಉತ್ತರ ಕನ್ನಡದಲ್ಲಿ ಮಂಕಾಳ ವೈದ್ಯರೇ ಉಸ್ತುವಾರಿ ಸಚಿವರು, ಆ ಭಾಗದವರೇ ಅವರು. ಆದ್ರೆ ಅಲ್ಲಿ ಸಭೆಯನ್ನ ಮಾಡಿದಾರಾ, ಏನೆಲ್ಲ ಸಮಸ್ಯೆಗಳು ಆಗಿದೆ ಅನ್ನೋದ್ರ ಬಗ್ಗೆ ಸಭೆಗಳ ಮಾಡಿದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲಿವರೆಗೂ ಕೂಡ ಇಲ್ಲ. ಅಲ್ಲಿ ಏನು ಆಗ್ತಾ ಇದೆ ಅನ್ನೋದನ್ನ ನೋಡಿದ್ದಾರೆ. ಇವತ್ತು ಕಾರವಾರದಲ್ಲಿ ಆಗಿರುವಂತಹ ಘಟನೆಯನ್ನ ನೀವು ನೋಡ್ತಾನೆ ಇದ್ದೀರಾ. ಶಿವಮೊಗ್ಗದ ಉಸ್ತುವಾರಿ ಸಚಿವರಾಗಿರುವ ಮಧು ಬಂಗಾರಪ್ಪ ಅವರು ಎಷ್ಟು ಮೀಟಿಂಗ್ ಮಾಡಿದ್ದಾರೆ, ಎಷ್ಟು ಜನರ ಸಮಸ್ಯೆಗಳಿಗೆ ಸ್ಪಂದಿಸಿದ್ದಾರೆ, ಎಲ್ಲಿ ಭೇಟಿ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನಾವಿಲ್ಲಿಗೆ ನೋಡ್ಬೇಕಾಗತ್ತೆ. ಯಾಕಂದ್ರೆ ಉಸ್ತುವಾರಿ ಸಚಿವರುಗಳು ಈಗ ತಮ್ಮ ಜಿಲ್ಲೆಗಳಲ್ಲಿ ಇದ್ರೂ ಕೂಡ ಕೆಲವರು ಹೋಗ್ತಾ ಇಲ್ಲ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತದೆ. ಕೊಡಗುಗೆ ಬೋಸರಾಜು ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಒಂದೇ ಒಂದು ಸಲ ಭೇಟಿ ಮಾಡಿಲ್ಲ, ಆ ಭಾಗದ ಜನರ ಕಷ್ಟವನ್ನ ಕೇಳಿಲ್ಲ. ಅಲ್ಲಿ ಕೂಡ ಗುಡ್ಡ ಕುಸಿತ ಆಗ್ತಾ ಇದೆ, ಸಾಕಷ್ಟು ಸಮಸ್ಯೆಗಳು ಆಗ್ತಾ ಇದೆ. ಹಾಸನದಲ್ಲಿ ಈಗಾಗಲೇ ನಿರಂತರವಾಗಿ ಮಳೆ ಸುರಿತಾ ಇದೆ. ಮಳೆ ಸುರಿದ್ರೂ ಕೂಡ KN Rajanna ಅವರು ಹಾಸನಕ್ಕೆ ಭೇಟಿ ಕೊಡದೆ, ಸಭೆಯನ್ನು ಕೂಡ ಮಾಡದೆ ಎಚ್ಚರಿಕೆ ಆಗಿರ್ಬೋದು, ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಂಡಿರುವ ಬಗ್ಗೆ ಯಾವುದೇ ರೀತಿಯಾದ ಮಾಹಿತಿ ಇಲ್ಲ. ಯಾಕಂದ್ರೆ ಅಲ್ಲಿ ಹೋಗೇ ಇಲ್ಲ. ಈಗ ಉಸ್ತುವಾರಿ ಸಚಿವರುಗಳು ಆಯಾಯ ಜಿಲ್ಲೆಗಳಲ್ಲೇ ಇರಬೇಕಾಗುತ್ತೆ. ಆದ್ರೆ ಒಂದ್ ಕಡೆ ಅಧಿವೇಶನ ನಡೀತಾ ಇದೆ, ಮತ್ತೊಂದು ಕಡೆ ಇಂತಹ ಸಮಸ್ಯೆಗಳು ಆಗ್ತಾ ಇದೆ. ಇಮಿಡಿಯೇಟ್ ಆಗಿ ಕ್ರಮಗಳನ್ನ ಕೈಗೊಳ್ಳಬೇಕು. ರಾಜ್ಯದಾದ್ಯಂತ ಅಬ್ಬರಿಸ್ತಾ ಇದೆ ಮುಂಗಾರು ಮಳೆ. ಪ್ರವಾಸಿಗರೇ ಎಚ್ಚರ ಎಚ್ಚರ. ನೀವೇನಾದ್ರೂ ಪ್ರವಾಸಕ್ಕೆ ಹೋಗ್ಬೇಕು ಅಂತ ಏನಾದ್ರೂ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರೆ ಮುಂದೂಡಿ, ಡೇಂಜರ್ ಸ್ಪಾಟ್ಗಳಿಂದ ಸ್ವಲ್ಪ ದಿನ ದೂರ ಇರಿ. ಇದು ನಿಮ್ಮ News18 Kannada ದ ಕಳಕಳಿ. ಯಾಕಂತ ಹೇಳಿದ್ರೆ ನಾವು ಏನೋ ಜೋಶಲ್ಲಿ ಹೋಗ್ತೀವಿ, ಆ ನಂತರ ಅಲ್ಲಿ ಏನಾದ್ರೂ ಸಮಸ್ಯೆ ಆದ್ರೆ ಪ್ರಾಣಕ್ಕೆ ಕುತ್ತು ಬರುವಂತಹ ಚಾನ್ಸಸ್ ಇದೆ. ಹೈವೇ ಮೇಲೇನೆ ಗುಡ್ಡ ಕುಸಿತಾ ಇದೆ, ಎಚ್ಚರವಾಗಿರ್ಬೇಕಾಗತ್ತೆ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿಯಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಅಲ್ಲಿರುವಂತಹ ಜನರಿಗೆ ಅಲ್ಲಿ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ, ಅಂದ್ರೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಏನಪ್ಪಾ ಇಷ್ಟೊಂದು ರೀತಿಯಲ್ಲಿ ಮಳೆ ಬರ್ತಾ ಇದೆ, ಮನೆಯಿಂದ ಹೊರಗೆ ಹೋಗೋದಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಇನ್ನು ಯಾವ್ಯಾವ ಊರಿಂದ ಹೋದವರಂತೂ ಅದನ್ನ ಅಲ್ಲಿನ ಕಷ್ಟವನ್ನ ನೋಡೋದಕ್ಕೆ ಅಥವಾ ಅಲ್ಲಿ ಇರೋದಕ್ಕೆ ಸಾಧ್ಯ ಆಗದ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ಈ ಜಿಲ್ಲೆಗಳ ಪ್ರಯಾಣದ ಬಗ್ಗೆ ಏನಾದ್ರೂ ನೀವು ಹೋಗ್ತಾ ಇದ್ದೀರಿ ಅಂತ ಹೇಳಿದ್ರೆ ಎಚ್ಚರ ವಹಿಸಿ. ಕೊಡಗಲ್ಲೂ ಅಷ್ಟೇ ಮಳೆ ಬರ್ತಾ ಇದೆ, ನೆರೆಯ ಭೀತಿ ಇದೆ, ಅಲ್ಲಿ ಗುಡ್ಡ ಕುಸಿತದ ಆತಂಕ ಇದೆ. ಹಾಸನದ ಸಕಲೇಶ್ಪುರ ರಸ್ತೆ ಸಂಚಾರ ಅಂತೂ ಡೇಂಜರ್ ಡೇಂಜರ್ ಅನ್ನುವಂತ ರೀತಿಯಾಗಿದೆ. ಶಿವಮೊಗ್ಗದ ತೀರ್ಥಹಳ್ಳಿ, ಹೊಸನಗರ, ಸಾಗರ ಇಲ್ಲೂ ಕೂಡ ಸಾಕಷ್ಟು ರೀತಿಯ ಅನಾಹುತಗಳು ನಡೀತಾ ಇದೆ. ಈ ಜಿಲ್ಲೆಗಳ ಪ್ರಯಾಣದ ಬಗ್ಗೆ ಎಚ್ಚರ ಇರಲಿ. ಸಾಧ್ಯವಾದ್ರೆ ಪ್ರಯಾಣವನ್ನೇ ಮುಂದೂಡಿ. ನೆರೆಗೆ ಸಿಲುಕಿದ್ರೆ ಒದ್ದಾಟ ತಪ್ಪೋದಿಲ್ಲ, ಗ್ಯಾರಂಟಿ. ಹಾಗಾಗಿ ನೀವು ಈ ಒಂದು ಜಾಗಗಳಿಗೆ ಏನಾದರೂ ಹೋಗ್ಬೇಕು ಪ್ಲಾನ್ ಮಾಡ್ಕೊಂಡಿದ್ರೆ ದಯವಿಟ್ಟು ಎಚ್ಚರಿಕೆಯಿಂದ ಒಂದಷ್ಟು ಪ್ಲಾನ್ ಅನ್ನ ಮುಂದೂಡೋದು ಒಳ್ಳೇದು. ಇನ್ನು ಕಾರವಾರ ಕೈಗಾ ರಸ್ತೆಯಲ್ಲಿ ಗುಡ್ಡ ಕುಸಿತ ಆಗಿದೆ, ಎಲ್ಲೆಲ್ಲಿ ಏನೇನಾಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡ್ತಾ ಇದೀವಿ. ಕಾರವಾರ ಅಂಕೋಲಾ ರಸ್ತೆಯಲ್ಲಿ ನೆರೆ ಬಂದಿದೆ. ಅಂಕೋಲಾ ಯಲ್ಲಾಪುರದಲ್ಲಿ ಆ ಭಾಗದಲ್ಲಿ ಅಂತೂ ನೀರು ನಿಂತಿದೆ. ಕಾರವಾರ ಕುಮಟಾ ರಸ್ತೆಯಲ್ಲಿ ಗುಡ್ಡವೇ ಕುಸಿತ ಆಗಿದೆ. ಈಗಾಗಲೇ ಅನೇಕ ಅನಾಹುತಗಳು ಆಗಿದೆ. ಸೊ ಎಲ್ಲಾ ರಸ್ತೆಗಳು ಕೂಡ ಈಗಾಗಲೇ ಕಂಪ್ಲೀಟ್ ಆಗಿ ಹೋಗದೇ ಇರುವಂತಹ ಪರಿಸ್ಥಿತಿಯನ್ನ ಈಗ ನಿರ್ಮಾಣ ಆಗಿದೆ. ಇನ್ನು ಶನಿವಾರ ಸಂತೆ ಸುಬ್ರಹ್ಮಣ್ಯ ರಸ್ತೆಯಲ್ಲೂ ಕೂಡ ಸಮಸ್ಯೆಗಳು ಉಂಟಾಗಿದೆ. ರಸ್ತೆ ಮಧ್ಯೆನೆ ಮರಗಳು ಬೀಳ್ತಾ ಇದೆ ಈ ಒಂದು ಮಳೆಯ ಪರಿಣಾಮವಾಗಿ. ದಕ್ಷಿಣ ಕನ್ನಡ ಚಿಕ್ಕಮಗಳೂರು ರಸ್ತೆ ಕಂಪ್ಲೀಟ್ ಆಗಿ ನೀರಿಂದ ಆವೃತ ಆಗಿದೆ. ಚಾರ್ಮಾಡಿ ಘಾಟಲ್ಲಿ ಹೋಗ್ಬೇಕು ಅಂತ ಹೇಳಿದ್ರೆ ಎಚ್ಚರಿಕೆಯಿಂದ ಇರಬೇಕು. ಅಲ್ಲಿ ರಸ್ತೆ ಆಲ್ರೆಡಿ ಬಿರುಕುಗೊಂಡಿದೆ. ಘಾಟ್ ರಸ್ತೆ ಕುಸಿಯುವಂತಹ ಆತಂಕ ಕೂಡ ಇದೆ. ಅದೇ ರೀತಿಯಾಗಿ ದಕ್ಷಿಣ ಕನ್ನಡ, ಹಾಸನ, ಶಿರಾಡಿ ಘಾಟಲ್ಲೂ ಕೂಡ ಅದೇ ರೀತಿಯ ಆತಂಕ ಇದೆ. ಇನ್ನು ಹಾಸನ ಭಾಗದಲ್ಲಿ ಮಣ್ಣು ಕುಸಿತ ಆಗಿದೆ.
ಬಿಸಿಲೆ ಘಾಟ್ ಬಳಿ ಗುಡ್ಡ ಕುಸಿತದ ಆತಂಕವೂ ಕೂಡ ನಿರ್ಮಾಣ ಆಗಿದೆ. ಉಡುಪಿ, ಶಿವಮೊಗ್ಗ, ಆಗುಂಬೆ ಘಾಟ್ನಲ್ಲೂ ಕೂಡ ಆ ಭಾಗದ ಜನ ಹೋಗುವುದಾದ್ರೆ ಟೆನ್ಷನ್ಗೆ ಒಳಗಾಗಬೇಕಾಗುತ್ತೆ. ತೀರ್ಥಹಳ್ಳಿ, ಶೃಂಗೇರಿ ರಸ್ತೆ ಅಲ್ಲೆಲ್ಲ ವಾಹನ ಸಂಚಾರ ಮಾಡೋದು ಬಹಳ ಕಷ್ಟ ಆಗುತ್ತೆ. ಇನ್ನು ಈಗಾಗಲೇ ಒಂದಷ್ಟು ಮಾಹಿತಿಗಳನ್ನು ಕೊಡ್ತಾ ಇದ್ವಿ, ಎಲ್ಲೆಲ್ಲಿ ಏನೇನಾಗಿದೆ, ಯಾವ ರೀತಿಯಾಗಿ ರಸ್ತೆ ಸಂಪರ್ಕ ಕಟ್ಟಾಗಿದೆ, ಜೊತೆಗೆ ರಸ್ತೆಗಳಲ್ಲಿ ಬಿರುಕು ಬಿಟ್ಟಿದೆ, ಗುಡ್ಡ ಕುಸಿತ ಇದೆ ಅಂತ ಹೇಳಿ. ಹಾಗಾಗಿ ಈ ಎಲ್ಲಾ ಭಾಗದಲ್ಲಿ ನೀವೇನಾದ್ರೂ ಅಲ್ಲಿಗೆ ಹೋಗ್ಬೇಕು ಅಥವಾ ಅಲ್ಲಿಂದ ಬರಬೇಕು ಅಂತ ನೀವು ಇದ್ರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿಕೊಳ್ಳೋದು ಒಳ್ಳೇದು ಅಂತ ಅನ್ಸುತ್ತೆ. ಈಗ ನಾವು ಹೋಗ್ಲೇಬೇಕು ಅಂತ ಇರೋದಕ್ಕಿಂತ ಅಟ್ಲೀಸ್ಟ್ ಪೋಸ್ಟ್ಪೋನ್ ಮಾಡಬಹುದಾ ಅನ್ನೋದ್ರ ಬಗ್ಗೆ ಯೋಚನೆಯನ್ನ ಮಾಡಿ.
ಆ ಮುದಕದ ಗಾಡಿ ಟಾಪ್ ಹೋಗ್ತಿಲ್ಲ ಆವಾಗ. ಈಗ ಗಾಡಿ ಟಾಪ್ ಕಾಣುದಿಲ್ಲ ಕಂತದ್ದು. ಅಲ್ಲಿ ರೇತಿಯಲ್ಲಿ ಹೋಗಿತ್ತೇನೆ. ಆ ಮುದ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. Karnataka ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.